ಹೈಕಮಾಂಡಿನ ಆದೇಶದ ಮೇರೆಗೆ ಮತ್ತೊಮ್ಮೆ ಜಾತಿ ಗಣತಿ ಮಾಡಿಸೋದು ಅಂತಾಗಿತ್ತು. ಸಿದ್ದರಾಮಯ್ಯನವರು ಮೊದಲನೇ ಅವಧಿಯಲ್ಲಿದ್ದಾಗ ಹಿಂದುಳಿದ ವರ್ಗಗಳ ಆಯೋಗದ ಮೂಲಕ ಒಂದು ಜಾತಿ ಗಣತಿಗೆ ಆದೇಶ ಮಾಡಿದರು. ಜಾತಿ ಗಣತಿ ಆಯಿತು. ಅದರದ್ದು ಇಡೀ ಕಥೆ ಮತ್ತೊಮ್ಮೆ ಹೇಳೋದು ಬೇಡ, ಗೊತ್ತು ನಿಮಗೆ. ಈಗ ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು ಅಂತ ಕ್ಯಾಬಿನೆಟ್ಟಿಗೆ ತಂದರು. ಕ್ಯಾಬಿನೆಟ್ ಸದಸ್ಯರಿಗೆಲ್ಲ ಅದರದ್ದು ಕಾಪಿ ಕೊಟ್ಟಿದ್ದಾರೆ. ಇನ್ನೇನು ಅದರ ಶಿಫಾರಸುಗಳ ಮೇಲೆ ನಿರ್ಧಾರ ಮಾಡಬೇಕು ಅನ್ನುವ ಹುರುಪಿನಲ್ಲಿ ಸಿದ್ದರಾಮಯ್ಯನವರಿದ್ದಾಗ ದೆಹಲಿಯವರು ಕರೆದು ಇನ್ನೊಂದು ಸಲ ಮಾಡಿ ಇದನ್ನು ಸರಿಯಾಗಿಲ್ಲ ಅಂದ್ಬಿಟ್ರು. ದೆಹಲಿಯವರು ಹೇಳಿದ್ಮೇಲೆ ಮತ್ತಿನ್ನೇನಿದೆ, ಇನ್ನೊಂದು ಸಲ ಮಾಡದೆ. BJP ಅವ್ರಿಗೂ ಆಯಿತು, ಕಾಂಗ್ರೆಸ್ನವ್ರಿಗೂ ಆಯಿತು, ಎರಡೂ ರಾಷ್ಟ್ರೀಯ ಪಕ್ಷಗಳು ಹಾಗೆ. ದಿಲ್ಲಿಯವರು ಹೇಳಿದ ಮೇಲೆ ಮುಗೀತು. ಈಗ ಮಾಡೋದಕ್ಕೆ ತಯಾರಾಗಿದ್ದಾರೆ. ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ನೇ ತಾರೀಕಿನ ತನಕ 15 ದಿವಸ ಟೈಮು. ಬೇಸಿಗೆ ಇದನ್ನೇನು ದಸರಾ ರಜೆ ಟೀಚರ್ಸ್ ಮಾಡ್ತಾರೆ. 15 ದಿವಸದಲ್ಲಿ ಸರ್ವೆ ಮಾಡಿ ಮುಗಿಸ್ಬೇಕು. ಆ ಸರ್ವೆಯಲ್ಲಿ ಬಂದ ಡೇಟಾಗಳನ್ನೆಲ್ಲ ಅಕ್ಯುಮುಲೇಟ್ ಮಾಡಿ ಅಂತಿಮ ವರದಿಯನ್ನು ಕೊಡೋದಕ್ಕೆ ಟೋಟಲ್ 3 ತಿಂಗಳು ಟೈಮ್. 15 ದಿವಸದಲ್ಲಿ ಸರ್ವೆ ಮಾಡಬೇಕು. ಸೆಪ್ಟೆಂಬರ್ 22ರಿಂದ ರಾಜ್ಯದಲ್ಲಿ ಮತ್ತೊಂದು ಜಾತಿ ಗಣತಿ ಶುರುವಾಗುತ್ತೆ. ಸಿದ್ದರಾಮಯ್ಯನವರ ಮೊದಲನೇ ಅವಧಿಯಲ್ಲಿ ಒಂದು ಸಲ ಆಯಿತು. ಇತ್ತೀಚೆಗೆ 15 ದಿವಸಗಳ ಹಿಂದೆ ಇನ್ನೊಂದು ಸರ್ವೆ ಮುಗಿದಿದೆ. SC ST ಸಮುದಾಯಗಳ ಪೈಕಿ ಲೆಫ್ಟ್ ಎಷ್ಟು ರೈಟ್ ಎಷ್ಟು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೊಂದು ಸರ್ವೆ ಆಗಿದೆ ಈಗ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಕಮಿಟಿಯಿಂದ. ಅದರಲ್ಲೇ ಆಗಿದ್ದು ನನಗೆ ಆಶ್ಚರ್ಯ ಆಗ್ಬಿಡ್ತದೆ. ನಾನು ರಾತ್ರಿ ಎಲ್ಲ ಮುಗಿಸ್ಕೊಂಡು ರಾತ್ರಿ ಮನೆಗೆ ಹೋಗ್ತೀನಿ. ನಮ್ಮ ಮನೆಯ ಡೋರಿಗೆ ಒಂದು ಸ್ಟಿಕ್ಕರ್ ಇತ್ತು. ಬಾಗಿಲು ಬಡಿದ್ಮೇಲೆ ನಾನು ಹೆಂಡತಿ ಬಾಗಿಲು ತೆಗೆದಾಗ ಕೇಳಿದೆ ನಾನು, ಯಾರು ಬಂದಿದ್ರು ಸರ್ವೆಗೆ, ಏನೇನು ಕೇಳಿದ್ರು ಅಂತ. ಅವ್ರು ನೋಡಿ ಆಶ್ಚರ್ಯ, ಇದನ್ನ ಯಾವಾಗ ಅಂಟಿಸೋಗಿದ್ದಾರೆ ಗೊತ್ತೇ ಇಲ್ಲ ನಮಗೆ ಅಂತ. ನಾನು ನಮ್ಮ ಮನೇಲಿ ಅಷ್ಟೇ ಆಗಿರ್ಬೇಕು ಅಥವಾ ನಮ್ಮ ಅಪಾರ್ಟ್ಮೆಂಟ್ನಲ್ಲಿ ಅಷ್ಟೇ ಆಗಿರ್ಬೇಕು ಅಂದ್ಕೊಂಡೆ. ನೋಡಿದ್ರೆ ಇದು ಎಲ್ಲ ಕಡೆನೂ ಹಂಗೆ ಆಗಿತ್ತು. ನಾವು ಸುದ್ದಿ ಪ್ರಸಾರ ಮಾಡಿದ ಮೇಲೆ ಹಂಗೇನೂ ಆಗಿಲ್ಲ, ಕರೆಕ್ಟಾಗಿದೆ ಕರೆಕ್ಟಾಗಿದೆ ಅಂದರು. ಒಂದಷ್ಟು CCTVನೇ ಕೊಟ್ಬಿಟ್ವಿ ನಾವು. ಮನೆಗಳ ಮುಂದೆ CCTV ಹಾಕೊಂಡಿರ್ತಾರಲ್ರಿ. ಬಂದು ಸರ್ವೆ ಮಾಡೋದಕ್ಕೆ ಬಂದವರು ಬಾಗಿಲು ಬಡ್ದು ಕೇಳಬೇಕಲ್ಲ, ನೀವು ಯಾರು, ಏನು ಕತೆ, ಯಾವ ಧರ್ಮ, ಯಾವ ಜಾತಿ, ಏನೋ ಕೇಳಬೇಕಲ್ಲ. ಏನಿಲ್ಲ, ಬಂದರು ಅಂಟಿಸಿದ್ರು ಹೋದರು. ಅದಾದಮೇಲೆ ಒಂದಷ್ಟು ಜನ ಸಸ್ಪೆಂಡ್ ಎಲ್ಲ ಆದ್ರು ಅದರಲ್ಲಿ. ಅದು ಒಂದಾಯಿತು. ಈಗ ಇನ್ನೊಂದು ಶುರುವಾಗುತ್ತೆ ಸೆಪ್ಟೆಂಬರ್ 22ನೇ ತಾರೀಖಿನಿಂದ ಅಕ್ಟೋಬರ್ 7ರ ತನಕ. ಎಲ್ಲ 7 ಕೋಟಿ ಜನರ ಸರ್ವೆ ಆಗಬೇಕು, ಮುಖ್ಯಮಂತ್ರಿಗಳ ಸ್ಪಷ್ಟ ಆದೇಶ ಇದು. ಮೊದಲನೇ ಸಲ ಸರ್ವೆ ಮಾಡಿದಾಗ ಏನೇನು ಅಧ್ವಾನಗಳಾಗಿದ್ದಾವೋ ಅದು ಯಾವುದು ಈ ಸಲ ಆಗಬಾರ್ದು ಅಂತ. ಮೊದಲನೇ ಸಲ ಕೈಯಿಂದ ಬರ್ಕೊಂಡಿದ್ರಲ್ಲ, ಈ ಸಲ ಮೊಬೈಲ್ ಆ್ಯಪೇ ಮಾಡಿಬಿಟ್ಟಿದ್ದಾರಂತೆ. ಅದರ ಜೊತೆಗೆ ಒಂದು ಮನವಿ, ಆದರೆ ಇನ್ನೂ ಏನು ಫೈನಲ್ ಏನಾಗಿಲ್ಲ ಅದು. ಮುಂಚೆ 54 ಪ್ರಶ್ನೆಗಳಿದ್ವು, ಈಗ ನಂಬರ್ ಆಫ್ ಕ್ವಶನ್ಸ್ ಜಾಸ್ತಿ ಆಗ್ತವೆ. ತೆಲಂಗಾಣದವ್ರು ಭಾಳ ಚೆನ್ನಾಗಿ ಮಾಡಿದ್ದಾರೆ, ಅವ್ರದ್ದೊಂದು ಸ್ವಲ್ಪ ನೋಡ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಹೆಂಗೂ ಮೊಬೈಲ್ ಆ್ಯಪ್ನಲ್ಲಿ ಮಾಡ್ತಾ ಇದ್ದೀರಿ, ನನ್ನ ಕಡೆಯಿಂದ ಒಂದು ಸಲಹೆ, ಯಾವ ಮನೆಗೆ ಹೋದಾಗ ಯಾರು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟರಲ್ಲ ಅವ್ರದ್ದೊಂದು ಫೋಟೋ ತಗೊಂಡ್ಬಿಡಿ. ಆ ಅಪ್ಲಿಕೇಶನ್ ಜೊತೆಗೆ ಅದೊಂದು ಫೋಟೋನೂ ಇರಲಿ. ನಾಳೆ ಒಬ್ಬನೇ ಎದ್ದು ನಿಂತು ನಮ್ಮ ಮನೆಗೆ ಬಂದಿಲ್ಲ ಅನ್ನಬಾರ್ದು.
ಯಾರು ಕೇಳಿದ್ರು ನಮ್ಮ ಮನೆಗೆ ಬಂದಿದ್ರ ಅಂತ ಕೇಳಿದ್ರೆ, ಆ ತಗ ಈ ನಂಬರು ಇಲ್ಲಿದೆ ನೋಡು, ನಿಮ್ಮ ಮನೆಯವ್ರು ಕೊಟ್ಟಂಥ ವಿವರಗಳು ಅಂತ ತೋರ್ಸಂಗಿರ್ಬೇಕು. ಅಷ್ಟು ಪಾರದರ್ಶಕ ಅಂದ್ರೆ ಅಷ್ಟು ಪಾರದರ್ಶಕ ಆಗಬೇಕಿತ್ತು. ಯಾರ್ಯಾರಿಗೆ ಮನೆಗೆ ಸರ್ವೆಗೆ ಬಂದಾಗ ಅದನ್ನು ಉತ್ತರ ಕೊಡೋದಕ್ಕಾಗಲಿಲ್ಲ, ಅವರು ಆನ್ಲೈನ್ನಲ್ಲೂ ಮಾಡ್ಕೋಬಹುದಂತೆ. ಅದಕ್ಕೂ ಒಂದು ಅವಕಾಶ ಕೊಟ್ಟಿದ್ದಾರೆ. 7 ಕೋಟಿ ಜನರನ್ನು ಸರ್ವೆಗೆ ಒಳಪಡಿಸಬೇಕು ಅನ್ನೋದು ಆದೇಶ. ಶಿವರಾಜ್ ತಂಗಡಿಗೆ ಅವರು ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಸರ್, ಇವತ್ತ ಮುಖ್ಯಮಂತ್ರಿ ಸಾಹೇಬರ ಅಧ್ಯಕ್ಷತೆ ಒಳಗ ಸಮೀಕ್ಷೆ, ಆರ್ಥಿಕ ಮತ್ತು ಸಾಮಾಜಿಕ ಸಮೀಕ್ಷೆ, ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆ ಅಂತ ಏನು ಮಾಡ್ತೀನಿ ಅಂತ ಹೇಳಿದರು. ಆ ಸಮೀಕ್ಷೆ ವಿಚಾರವಾಗಿ ಚರ್ಚೆ ಆಗಿ ಕನಿಷ್ಠ 3 ತಿಂಗಳದೊಳಗಾಗಿ ಈ ವರದಿಯನ್ನು ಸಲ್ಲಿಸಬೇಕು ಅಂತ ನಿರ್ಧಾರವಾಗಿ ನಾಳೆಗೆ ಅಧಿಕೃತ ಆದೇಶವನ್ನು ನಾವು ಇಲಾಖೆಯಿಂದ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಮೊನ್ನೆ ತೆಲಂಗಾಣದೊಳಗೆ ಭಾಳ ಚೆನ್ನಾಗಿ ಸಮೀಕ್ಷೆ ಆಗಿದೆ ಅಂತ ಎಲ್ಲರೂ ಹೇಳ್ತಾಯಿದ್ರು. ತೆಲಂಗಾಣಕ್ಕೂ ನಮ್ಮ ಇಲಾಖೆ ಅಧಿಕಾರಿಗಳನ್ನು ಕಳಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಅದರ ಜೊತೆಗೆ ಆಯೋಗದ ಅಧ್ಯಕ್ಷರು ಹೋಗ್ತಾ ಇದ್ದಾರೆ. 3 ತಿಂಗಳಂತ ಟೆಂಟೇಟಿವ್ಲಿ ಟೈಮ್ ಹೇಳಿದ್ದಾರೆ. ಶಿಕ್ಷಕರನ್ನೇ ಉಪಯೋಗ ಮಾಡ್ಕೋಬೇಕು ಅಂತಂದು. ಈ ದಸರಾ ಟೈಮ್ದೊಳಗೆ ರಜೆ ಇರುತ್ತೆ, ಆ ಟೈಮ್ದೊಳಗೆ 54 ಕಾಲಮ್ಗಳು ಇದ್ವು. ಈಗ ಅದಕ್ಕಿಂತ ಹೆಚ್ಚಿಗಾಗತ್ತೆ ಏನಾಗತ್ತೆ ನೋಡಬೇಕು. ಅವರು ಸಭೆ ಮಾಡ್ತಾರೆ,
ಇನ್ನೂ ಕಾಲಮ್ಗಳು ಇನ್ನೂ ಜಾಸ್ತಿ ಜಾಸ್ತಿ ಆಗ್ಬೋದಾ ಸರ್? ಏನಾದರೂ ನಿಮಗೇನು
ಜಾಸ್ತಿ ಆಗ್ಬೋದು, ಕಮ್ಮಿನೂ ಆಗ್ಬೋದು. ಏನು ಅದಕ್ಕೊಂದು ಅದಕ್ಕೊಂದು ತಜ್ಞರ ಸಮಿತಿನೂ ಮಾಡಬೇಕಂತ ನಿರ್ಧಾರ ಮಾಡಿದ್ದಾರೆ ಮುಖ್ಯಮಂತ್ರಿ.
ಯಾವೆಲ್ಲ
ಸಮೀಕ್ಷೆದ ಎಲ್ಲ ವಿವರಗಳು ಪ್ರಾರಂಭ ಆಗ್ತಾವೆ. ಶಾಲೆ ರಜೆ ಕೊಟ್ಟತ್ನಾಗ ಮಾತ್ರ ಮನೆ ಮನೆಗೆ ಹೋಗೋಂಥದ್ದು. ತಂತ್ರಜ್ಞಾನ ಯುಗದೊಳಗೆ ತಂತ್ರಜ್ಞಾನವನ್ನು ಬಳಸ್ಕೊಳ್ಬೇಕು. ಈಗಾಗಲೇ ಅದಕ್ಕೆ ಅದನ್ನು ಏನೇನು ಯೂಸ್ ಮಾಡಬೇಕು, ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ಸಭೆ ಆದಮೇಲೆ ನಿರ್ಧಾರ ಮಾಡ್ತಾರೆ. ಅದ್ರಾಗ ಎಲ್ಲ ವಿವರಣೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀನಿ. 7 ಕೋಟಿ ಏನು ಜನಸಂಖ್ಯೆ ಇದೆ, ಆ ಜನಸಂಖ್ಯೆ ಎಲ್ಲರೂ ಪಾಲ್ಗೊಳ್ಳುವಂಥ ಸಮೀಕ್ಷೆ ಇದೆ.
ಈಗಾಗಲೇ ಮಾಡಲಾಗಿದ್ದ 169 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡಲಾಗಿದ್ದ ಸರ್ವೆಗೆ ವಿರೋಧ ಯಾರ್ದಿತ್ತು? ಪ್ರಮುಖವಾಗಿ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಗಳವ್ರದ್ದಿತ್ತು ಪ್ರಮುಖವಾಗಿ. ಹಂಗೂ ಅನೇಕ ಸಮುದಾಯಗಳವ್ರು ನಮ್ಮ ಕಡಿಮೆ ಜನಸಂಖ್ಯೆ ಕಡಿಮೆ ತೋರಿಸಿದ್ರಿ, ಕಡಿಮೆ ತೋರಿಸಿದಿರಿ ಅಂದರು. ಬಟ್ ಪ್ರಮುಖವಾಗಿ ವಿರೋಧ ಇದ್ದದ್ದು ಅವ್ರದ್ದು. ಅಂತಿಮವಾಗಿ ಮರು ಜಾತಿ ಗಣತಿ ಯಾಕಾಗ್ತಾ ಇದೆ? DK Shivakumar ಅವರ ಎಫರ್ಟ್ನಿಂದ. ಅವರು ತಮ್ಮ ಹೈಕಮಾಂಡ್ ಹೇಳಿ ಸಿದ್ದರಾಮಯ್ಯನವ್ರಿಗೆ ಹೇಳಿಸಿದ್ರು, ಇನ್ನೊಂದು ಸಲ ಮಾಡಿಸಿದ್ನ ಅಂತ. ಈ ಸಲನಾದರೂ ಕರೆಕ್ಟಾಗಿ ಆಗಲಿ ಅನ್ನೋ ಅರ್ಥದಲ್ಲಿ MB ಪಾಟೀಲರು ಮಾತಾಡಿದ್ದಾರೆ, ಈಶ್ವರ್ ಖಂಡ್ರೆ ಅವರು ಮಾತಾಡಿದ್ದಾರೆ. ಜೊತೆಗೆ BJP ಅವರು ಏನಂತಾರೆ ಅದನ್ನು ಕೇಳಿಸ್ಕೊಳ್ಳಿ.
ಅದೇ ಮುಖ್ಯಮಂತ್ರಿಗಳು ಏನು ಸಭೆ ಮಾಡಿದ್ದಾರೆ, ಈಗ ಎಲ್ಲರನ್ನು ಒಳಗೊಂಡಂತೆ ಮಾಡಬೇಕು ಅಂತೇಳಿ ಪಾರದರ್ಶಕವಾಗಿ ಎಲ್ಲ ಸಮಾಜಗಳ, ಜಾತಿಗಳ ಇವತ್ತು ಒಂದು ದಿವಸ ಏನೇನು ಆತಂಕಗಳಿದಾವೆ, ಆಮೇಲೆ ಅವರ ಏನು ಸಜೆಷನ್ಸ್ ಇದಾವೆ ಅದೆಲ್ಲವನ್ನ ಗಣನೆಗಿಟ್ಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಇವತ್ತು ಇದನ್ನ ಜಾತಿ ಗಣತಿ ಆದ್ರೆ ಬಹುಶಃ ಎಲ್ಲರೂ ಕೂಡ ಒಪ್ತಾರೆ ಅದನ್ನ. ನೋಡಿ, ಕೇಂದ್ರದ ಬೇಕು ಬರೇ ಜಾತಿ ಗಣತಿ ಆಗುತ್ತೆ, ಅವ್ರು ಯಾವ ಜಾತಿಯವರು ಎಷ್ಟು ಅಂತೇಳಿ ಬರೇ ಅಂಕಿ ಸಂಖ್ಯೆ ಆಗುತ್ತೆ. ಆದ್ರೆ ಅವರ ಸ್ಥಿತಿಗತಿ ಬಗ್ಗೆ ಕೇಂದ್ರ ಸರ್ಕಾರದವರು ಇದು ಮಾಡೋದಿಲ್ಲ. ಸ್ಥಿತಿಗತಿ ಅಂದ್ರೆ ವಿಶೇಷವಾಗಿ ಸಾಮಾಜಿಕ ಶೈಕ್ಷಣಿಕ ಏನು ಇದನ್ನ ಮಾಡಬೇಕಾಗಿದ್ದು ಅದು ರಾಜ್ಯ ಸರ್ಕಾರ. ಅವರ ಸರ್ವೆಗೂ ನಮ್ಮ ಇದಕ್ಕೆ ಬಹಳ ಡಿಫರೆನ್ಸ್ ಇದೆ.
ಜಾತಿ ಗಣತಿ ಆಗಬೇಕು ಅನ್ನುವಂಥದ್ದು ಎಲ್ಲರ ಅಭಿಮತ ಇದೆ, ನಮ್ಮೆಲ್ಲರ ಬೆಂಬಲ ಅದಕ್ಕೆ ಇದೆ. ಇವತ್ತು ಒಂದೊಂದು ಸಮುದಾಯದ ಏನು ಒಳಪಂಗಡಗಳಿದ್ದಾವೆ, ಇವೆಲ್ಲ ಒಳಪಂಗಡಗಳಲ್ಲಿ ಭಾಳಷ್ಟು ಗೊಂದಲ ಇದೆ. ಈ ಗೊಂದಲ ನಿವಾರಣೆ ಮಾಡುವಂಥ ಕೆಲಸ ಆಯಾ ಸಮುದಾಯದ ಪ್ರಮುಖರು, ಮಠಾಧೀಶರು ಕೂಡಿ ಮಾಡಬೇಕಾಗ್ತದೆ. ಲಿಂಗಾಯತ ವೀರಶೈವ ಸಮುದಾಯದಲ್ಲಿ ಸುಮಾರು 100 ಒಳಪಂಗಡಗಳಿದ್ದಾವೆ. ಸಾಮಾಜಿಕ, ಶೈಕ್ಷಣಿಕ, ಇವತ್ತು ಆರ್ಥಿಕ ದೃಷ್ಟಿಯಿಂದ ಸಮೀಕ್ಷೆ ಆದಂಥ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅವರು ತಮ್ಮ ಜಾತಿಯನ್ನು ನಮೂದನೆ ಮಾಡ್ತಾರೆ.
ಜಾತಿ ಸಮೀಕ್ಷೆಗಳನ್ನ ಮಾಡಲಿಕ್ಕೆ ಹೊರಟಿದೆ. ಕಾಂತರಾಜು ಆಯೋಗದ ವರದಿ ಏನಾಯ್ತು? ಜಾತಿ ಸಮೀಕ್ಷೆಗೆ ಮಾಡಿದ ಖರ್ಚು ಏನಾಯ್ತು? ಇವರು 15 ದಿವಸದಲ್ಲಿ ಮಾಡ್ತೇನೆ ನಾವು ಅಂತ ಅನ್ನೋದಾದ್ರೆ ಕಾಂತರಾಜು ಆಯೋಗ ಎಷ್ಟು ತಿಂಗಳುಗಳ ಕಾಲ ಜಾತಿ ಜನಗಣತಿ ಮಾಡಿದ್ರು? ಕೇವಲ 15 ದಿವಸಗಳಲ್ಲಿ ಇದನ್ನೆಲ್ಲ ಮಾಡಿ ಮುಗಿಸ್ತೀವಿ ಅಂತಂದ್ರೆ ಇದು ಕೇವಲ ದಾರಿ ತಪ್ಪಿಸುವ ತಂತ್ರಗಾರಿಕೆ ಅಲ್ಲ. ಅವರು ಏನು ಅನುಕೂಲಕ್ಕೆ ಬಳಸಬೇಕು ಅಂತೇಳಿ ತಂತ್ರಗಾರಿಕೆ ಮಾಡಿದಾರೋ ಗೊತ್ತಿಲ್ಲ. ಹಿಂದುಳಿದವರೇ ಹೆಚ್ಚು, ಇಲ್ಲ ಪರಿಶಿಷ್ಟರೇ ಹೆಚ್ಚು, ಇಲ್ಲಾಂದ್ರೆ ಮುಸಲ್ಮಾನರೇ ಹೆಚ್ಚು, ನೀವು ಮೇಲ್ವರ್ಗದವ್ರು ಏನಿಲ್ಲ, ಈ ರೀತಿಯ ಕೆಲವು ಕೆಟ್ಟ ಇದನ್ನ ಚಾಳಿಯನ್ನ ಇಟ್ಕೊಂಡಿದ್ದಾರೆ ಅವರು. ಈಗ ನಾಳೆ ಬರ್ತಕ್ಕಂಥ ಪಟ್ಟಿಯಲ್ಲಿ ಯಾರನ್ನ ಚಾಂಪಿಯನ್ ಮಾಡ್ತಾರೋ ಯಾರನ್ನ ಕಳಪೆ ಮಾಡ್ತಾರೋ ಗೊತ್ತಾಗೋದಿಲ್ಲ.
ಒಂದು ಜಾತಿ ಗಣತಿ ನೂರಾರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ಮಾಡಿರ್ತಕ್ಕಂಥ ಗಣತಿ ಮೂಲಿಗೆ ಹೋಯ್ತು. ಯಾವ ಕಾರಣಕ್ಕಾಗಿ ನೀವು ಒಪ್ಕೊಂಡ್ರಿ, ಆಮೇಲೆ ಯಾವ ಕಾರಣಕ್ಕಾಗಿ ಅದನ್ನ ಕೈ ಬಿಟ್ರಿ ಅನ್ನುವಂಥದ್ದನ್ನ ಇವತ್ತು ಹೇಳಬೇಕಾಗ್ತದೆ. ಶಿಕ್ಷಕರನ್ನ ಯಾವುದೇ ಕೆಲಸಕ್ಕೆ ನೇಮಕ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಶಿಕ್ಷಕರಲ್ದೇನೆ ಬೇರೆ ಯಾರು ಕೂಡ ಈ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂಥದ್ದು ಸರ್ಕಾರಕ್ಕೂ ಮನಗಂಡಿದೆ. ಒಟ್ಟು ಬೀಸೋದೊಣ್ಣೆಯಿಂದ ತಪ್ಪಿಸ್ಕೊಳ್ಳುವಂಥ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಒಟ್ಟು ಹೇಗಾದರೂ ಮಾಡಿ ಸರ್ಕಾರ 5 ವರ್ಷ ದಾಟಬೇಕು, ಯಾಕಂದ್ರೆ ಅಭಿವೃದ್ಧಿಗೆ ಹಣ ಇಲ್ಲ.
ಮುಂದಿನ ಸುದ್ದಿಗೆ ಹೋಗೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.